ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು, ನಮ್ಮ ಕಾಂಗ್ರೆಸ್ ಮುಖಂಡರಾದ ಎಂ ಸಿ ಮುಲ್ಲಾ ಅವರು, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವಸಂತ್ ಹೊನ್ಮಡಿ ಅವರು, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಲಿಂಬು ಅವರು ಉಪಸ್ಥಿತಿದ್ದೀವಿ. ಇವತ್ತಿನ ವಿಷಯ ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ, ಬಜೆಟ್ ಬಗ್ಗೆ. ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಇಡೀ ರಾಷ್ಟ್ರದಲ್ಲಿಯೇ ಒಂದು ಉತ್ತಮ ಬಜೆಟ್, ಎಲ್ಲ ವರ್ಗದ ಜನರಿಗೆ ಸಮಪಾಲು ಸಮಬಾಳು ಅನ್ನಂತ ಒಂದು ಬಜೆಟ್ ಅನ್ನ ಅವ್ರು ಕೊಟ್ಟಿದ್ದಾರೆ. ಆ ಬಜೆಟ್ ಓದುವಾಗ ಇನ್ನೂ ಕೊನೆ ಸಾಲ ಮುಖ್ಯಮಂತ್ರಿಗಳು ಓದಿರ್ಲಿಲ್ಲ ಇನ್ನೂ, ಅಂದ್ರೆ ಅಷ್ಟು ಅರ್ಜೆಂಟ್ ಇತ್ತು ಬಿಜೆಪಿಯವರಿಗೆ. ಈ ಬಜೆಟ್ ಹಲಾಲ್ ಬಜೆಟ್ಟು, ಇದು ಮುಸ್ಲಿಮರ ಓಲೈಕೆ ಬಜೆಟ್ಟು, ಇನ್ನೂ ಓದೋದು ಮುಗಿದಿರ್ಲಿಲ್ಲ ಅವರು. ಅಂದ್ರೆ ಇವ್ರಿಗೆ ಎಷ್ಟು ಅರ್ಜೆಂಟ್ ಇದೆ ಅಂದ್ರೆ ಮುಸ್ಲಿಮರ ಬಗ್ಗೆ ಟೀಕೆ ಮಾಡೋದಾಗ್ಲಿ, ಆ ಬಜೆಟ್ ಬಗ್ಗೆ ಟೀಕೆ ಮಾಡೋದಾಗ್ಲಿ ಅಷ್ಟು ಅರ್ಜೆಂಟ್ ಇತ್ತು ಇವ್ರಿಗೆ. ಈ ರಾಜ್ಯದ ಸರ್ಕಾರದ ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಇದು ಹಲಾಲ್ ಬಜೆಟ್ ಅಂತ ಹೇಳೋದು. ಇವ್ರು ಜಾಣರದಾರೋ ಮೂರ್ಖರದಾರೋ ನಮಗೇನು ಅಂತ ಅರ್ಥ ಆಗ್ತಾ ಇಲ್ಲ ರಾಜ್ಯದ ಜನರಿಗೆ. ಹಲಾಲ್ ಅನ್ನೋದು ಅರ್ಥನೇ ಮೊದಲು ಗೊತ್ತಿಲ್ಲ ಇವ್ರಿಗೆ. ಹಲಾಲ್ ಅಂದ್ರೆ ಅದೊಂದು ಪವಿತ್ರ ಹೆಸರ. ಹಲಾಲ್ ಅಂದ್ರೆ ಪ್ಯೂರ್, ಉತ್ತಮ, ದೃಢೀಕೃತ. ಯಾವುದೇ ಒಂದು ವಸ್ತು ಇದು ಹಲಾಲ್ ಅಂತ ಹೇಳಿದ್ರೆ ದೃಢೀಕೃತ.
Legal legal.
ಅದೇ ದೃಢೀಕೃತ ಅಂದ್ರೆ ಲೀಗಲ್, ಕಾನೂನುಬದ್ಧವಾಗಿ ಇದು ದೃಢೀಕೃತ, ಅದರ ಅರ್ಥ. ಮತ್ತೆ ನೀವು ಇದಕ್ಕೆ ಹಲಾಲ್ ಅಂತೀರಂದ್ರೆ ಏನ್ ಅರ್ಥ ಅಂದ್ರೆ ನೀವು ಒಪ್ಕೊಂಡಂಗಾಯ್ತಲ್ಲ, ಇದು ಕಾನೂನುಬದ್ಧವಾಗಿ ಲೀಗಲ್ ಇದೆ, ದೃಢೀಕೃತ ಅಂತ ಹೇಳ್ದಂಗಾಯ್ತಲ್ಲ, ನಿಮ್ಗೆ ಅರ್ಥನೇ ಗೊತ್ತಿಲ್ಲ. ಇನ್ನ ಮುಸ್ಲಿಮರಿಗೆ ನಾಲ್ಕೂವರೆ ಸಾವಿರ ಕೋಟಿ ಬಜೆಟ್, ಮೈನಾರಿಟಿಗೆ, ಮುಸ್ಲಿಮರಿಗೆ ಕೇವಲ ಅಲ್ಲ, ಮೈನಾರಿಟಿ ಇಲಾಖೆಗೆ ನಾಲ್ಕೂವರೆ ಸಾವಿರ ಕೋಟಿ ಬಜೆಟ್ ಇಟ್ಟಿದ್ದು ತಪ್ಪು, ಮುಸ್ಲಿಮರು ಓಲೈಕೆಗಾಗಿ ಇಟ್ಟಿದ್ದೀರಿ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಈ ಎಲ್ಲಾ ಸಮುದಾಯಗಳ ಸಲುವಾಗಿ ನಾಲ್ಕೂವರೆ ಸಾವಿರ ಕೋಟಿ ಇಟ್ಟಿದ್ದು. ಹಾಗ ನೋಡಿದ್ರೆ ಈ ನಾಲ್ಕೂವರೆ ಸಾವಿರ ಕೋಟಿ ಇಟ್ಟಿದ್ದನ್ನ ಈ ಸಮುದಾಯಗಳು ವಂಚಿತ ಆಗ್ಯಾವ ಅಂತ ಹೇಳ್ಬೇಕಾಗ್ತದೆ ಇವತ್ತು.
ಈ ಸಮುದಾಯಗಳ ಜನಸಂಖ್ಯೆ ಎಷ್ಟು, ಈ ರಾಜ್ಯದ ಅಭಿವೃದ್ಧಿಯಲ್ಲಿ ಇವ್ರ ಪಾಲೆಷ್ಟು, ಈ ರಾಜ್ಯದ ಶ್ರಮಿಕ ವರ್ಗದಲ್ಲಿ ಇವ್ರ ಪಾಲೆಷ್ಟು, ಈ ರಾಜ್ಯದ ತೆರಿಗೆ ಕಟ್ಟೋದ್ರೊಳಗೆ ಇವ್ರ ಪಾಲೆಷ್ಟು, ಈ ಸಮುದಾಯಗಳದು ಅರ್ಥ ಮಾಡ್ಕೋಬೇಕು ಮಾತಾಡೋರು. ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಪಂಗಡಗಳು ಬಿಟ್ಟರೆ ಎರಡನೇ ಅತಿ ದೊಡ್ಡ ಸಮುದಾಯ ಈ ರಾಜ್ಯದಲ್ಲಿ. ಈ ಸಮುದಾಯವನ್ನು ಕೇವಲ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿದ್ದಕ್ಕೆ ಇವ್ರ ಹತ್ರ ಏನಾದರೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ಏನಾರ ತಲೆಯಾಗಿದ್ರೆ ಇವರು ಪ್ರಧಾನಮಂತ್ರಿಗಳ ಘೋಷಣೆ, ಇನ್ನೂ ಬಜೆಟ್ ಕಡಿಮೆ ಇದೆ, ಬಹಳ ಕಡಿಮೆ ಕೊಟ್ಟಿದ್ದೀರಿ, ಕೇವಲ ಒಂದು ಪರ್ಸೆಂಟ್ ಕೊಟ್ಟಿದ್ದೀರಿ, ಹತ್ತೊಂಬತ್ತು ಪರ್ಸೆಂಟ್ ಇದ್ದಂತ ಒಂದು ಸಮುದಾಯಕ್ಕೆ ಕೇವಲ ಒಂದು ಪರ್ಸೆಂಟ್ ಬಜೆಟ್ ಕೊಟ್ಟಿದ್ದೀರಿ, ಇದು ತಪ್ಪಿದೆ, ಇದು ಸರಿಪಡಿಸಿ ಅಂತ ಹೇಳಬೇಕಾಗಿತ್ತು ಇವರು. ಅವಾಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದಕ್ಕೆ ಏನಾದರೂ ಒಂದು ಗೌರವ ಇರ್ತಿತ್ತು. ಇವತ್ತ ಕೇವಲ ನಾಲ್ಕೂವರೆ ಸಾವಿರ ಕೋಟಿ ಬಜೆಟ್ ಈ ಮೈನಾರಿಟಿ ಇಲಾಖೆ ಕೊಟ್ಟಿದ್ದು ಈ ಸಮುದಾಯಗಳು ವಂಚಿತ ಆಗಿವೆ ಅಂತ ಹೇಳಬೇಕಾಗ್ತದೆ. ಇವತ್ತು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಬಜೆಟ್ ಕೊಡಬೇಕಾಗಿತ್ತು, ಮುಖ್ಯಮಂತ್ರಿಗಳು ಮೀಸಲಿರಿಸಬೇಕಾಗಿತ್ತು. ಈ ಬಿಜೆಪಿ ಒತ್ತಡ ತಂತ್ರ, ಬೆದರಿಕೆ ತಂತ್ರ ಮೈನಾರಿಟಿಗಳನ್ನು ಇಲ್ಲಿಗೆ ತಂದು ನಿಂದಿರಿಸ್ಬಿಟ್ಟಿದೆ. ಏನೇ ಮಾಡಿದ್ರು ಇವತ್ತ ಒತ್ತಡ ಹಾಕೋದು. ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಇದು ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದಾರೋ ಏನು ಸಚಿವ ಜಮೀರ್ ಅಹಮದ್ ಜಮೀರ್ ಅಹಮದ್ ಖಾನ್ ಅವರು ಬಜೆಟ್ ಮಂಡಿಸಿದಾರೋ ಅಂತ ಹೇಳ್ತಾ ಇದ್ದಾರೆ. ನಾ ಅವ್ರಿಗೊಂದು ಹೇಳ್ತೀನಿ, ಇವತ್ತ ಆ ಕಾಲನೂ ಬರ್ಬೋದು, ಜಮೀರ್ ಅಹಮದ್ ಖಾನ್ ಖಾನ್ ಅವ್ರನ್ನೂ ಬಜೆಟ್ ಮಂಡಿಸೋ ಕಾಲ ಬರ್ಬೋದು ಅಂತ ನಾವು ಬಯಸ್ತೀವಿ. ನಿಮ್ಮ ಒಂದು ನಿಮ್ದು ಹಂಗೆ ಯೋಚನೆ ಇತ್ತಂದ್ರೆ ಅದನ್ನೂ ಒಂದು ಬರಲಿ ಅಂತ ಟೈಮ್. ಜಮೀರ್ ಅಹಮದ್ ಖಾನ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಒಂದು ಬಜೆಟ್ ಮಂಡಿಸಲಿ, ಯಾಕಂದ್ರೆ ನಿಮ್ಮ ಬಯಕೆ ಅದೇ ತರ ಇದೆ, ಅದು ಒಂದು ಕಾಲ ಬರ್ಬೋದು. ನೀವು ಪರಿಶಿಷ್ಟ ವರ್ಗಗಳ ಬಗ್ಗೆ ಒಂದ್ ಕಡೆ ಮಾತಾಡ್ತೀರಿ, ಅವ್ರ ಬಜೆಟ್ ಕಡಿಮೆ ಮಾಡಿದ್ರಿ, ಅವ್ರಿಗೆ ಬಜೆಟ್ ವಾಪಸ್ ತಗೊಂಡ್ರಿ ಅಂತ ಹೇಳಿ. ಅದೇ ಟೈಮ್ದಲ್ಲಿ ಮುಸ್ಲಿಮರ ಬಜೆಟ್ ಯಾಕೆ ತಗೊಳ್ಳಿಲ್ಲ ಅಂತ ಕೇಳ್ತೀರಿ. ಆಯಾ ಆಯಾ ಸಮುದಾಯಗಳು ಬಜೆಟ್ ಹಣ ಪಡೆಯೋದು ಹಕ್ಕದು. ನೀವು ಆತ್ಮವಂಚನೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಪಾಪ ಪ್ರಜ್ಞೆ ಅನ್ನೋದಿಲ್ಲ, ನಿಮ್ಮ ಹತ್ರ ಮಾನವೀಯತೆ ಅನ್ನೋದಿಲ್ಲ.
ಈ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿಗಳು, ನಮ್ಮ ಸಂಸತ್ ಸದಸ್ಯರು ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಬಿಜಾಪುರದಲ್ಲಿ ನೀವು ದಲಿತರ ಹಣ ವಾಪಸ್ ತಗೊಂಡಿದ್ದೀರಿ, ಅದೇ ತರ ಮುಸ್ಲಿಮರ ಹಣ ಯಾಕೆ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ದಾರೆ. ನನಗಿಷ್ಟು ಕೆಟ್ಟ ಅನಿಸ್ತದಲ್ಲ, ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ ಅಂತ ನಾವೆಲ್ಲ ಅವ್ರಿಗೆ ಕೊಂಡಾಡ್ತೀವಿ, ಅವ್ರ ಬಗ್ಗೆ ಹೇಳ್ತೀವಿ. ನೀವು ಯಾರನ್ನ ಓಲೈಸಲಿಕ್ಕೆ ಮುಸ್ಲಿಮರು ಟೀಕೆ ಮಾಡ್ತಾ ಇದ್ರಿ, ಮುಸ್ಲಿಮರ ಬಗ್ಗೆ ಇವತ್ತು ಬಜೆಟ್ ಯಾಕೆ ವಾಪಸ್ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ರಿ. ನೀವು ಯಾರನ್ನ ಓಲೈಸಲಿಕ್ಕೆ, ಯಾರನ್ನ ಓಲೈಸಿ ನೀವು ಏನ್ ಪಡಿಬೇಕಂತಿದ್ರಿ? ಯಾವ ಆಸೆ ಕಾಡ್ತಾ ಇದೆ ನಿಮ್ಗ? ಈ ಸಂದರ್ಭದಲ್ಲಿ ನಾನು ಇವತ್ತ ಒಬ್ಬ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿಗಳಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ಹಿಂದಿನ ದಿನಗಳನ್ನು ನೆನಪು ಮಾಡ್ಕೋಬೇಕು. ನೀವು ರಾಜಕಾರಣ ಪ್ರವೇಶಿಸಿದ್ದೇ ಮುಸ್ಲಿಮರ ಬೆಂಬಲದಿಂದ. ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ನೀವು ಮುಸ್ಲಿಮರ ಬೆಂಬಲದಿಂದ ರಾಜಕಾರಣದಲ್ಲಿ ಸ್ಟ್ಯಾಂಡ್ ಆಗಿ ನಿಂತ ಬಳಿಕ ಇವತ್ತು ಐವತ್ತು ವರ್ಷ ಪೂರೈಸ್ತಾ ಇದ್ದಾರೆ ನಿಮ್ಮ ರಾಜಕಾರಣದ. ನೀವು ಸತತವಾಗಿ ನಲವತ್ತೈದು ವರ್ಷಗಳ ಕಾಲ ನೀವು ಅಧಿಕಾರದಲ್ಲಿದ್ದೀರಿ. ಮುಸ್ಲಿಮರು ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ, ಎಲ್ಲ ಮೈನಾರಿಟಿ ಸಮುದಾಯಗಳು ಕೊಟ್ಟಿದ್ದಾವೆ, ಬೌದ್ಧರು ಕೊಟ್ಟಿದ್ದಾರೆ, ಸಿಖ್ಖರು ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ರು ಕೊಟ್ಟಿದ್ದಾರೆ, ಜೈನರು ಕೊಟ್ಟಿದ್ದಾರೆ. ಇವತ್ತು ನೀವು ಮೈನಾರಿಟಿ ಬಜೆಟ್ ಯಾಕೆ ತಗೊಳ್ಳಿಲ್ಲ, ಮುಸ್ಲಿಮರ ಬಜೆಟ್ ಯಾಕೆ ತಗೊಳ್ಳಿಲ್ಲ ಅಂತ ಕೇಳಿದ್ರಂದ್ರ ಅದನ್ನು ತಿದ್ದುಪಡಿ ಮಾಡ್ಕೋಬೇಕು ನೀವು ನಿಮ್ಮ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ಸಲಹೆ ಹೇಳ್ತೀನಿ ಅವ್ರಿಗೆ. ಆಮೇಲೆ ಇದು ಬಜೆಟ್ ಮುಸ್ಲಿಮರು ಓಲೈಸಲಿಕ್ಕೆ, ಮದರ್ಸಾಗಳ ಸಲುವಾಗಿ, ಮುಸ್ಲಿಮರ ಒಂದು ಕಲ್ಯಾಣಕ್ಕಲ್ಲ ಇದು. ಇದ್ರ ಬಗ್ಗೆ ಬಹಳ ಟೀಕೆ ಮಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವರು ಮತ್ತು ಉನ್ನತ ಬಿಜೆಪಿ ನಾಯಕರುಗಳಿಗೆ ಮುಸ್ಲಿಮರು ಪಾಕಿಸ್ತಾನ, ಹಿಜಾಬ, ಹಲಾಲ, ವಕ್ಫ ಇವು ಬಿಟ್ಟು ಉಸಿರಾಟನೇ ಇಲ್ಲ ಅವರಿಗೆ. ಈ ಉಸಿರಾಟದಿಂದನೇ ಇವತ್ತು ಅವ್ರು ಅಧಿಕಾರದಲ್ಲಿದ್ದಾರೆ, ಈ ಟೀಕೆಗಳಿಂದನೇ ಇವತ್ತು ಅವ್ರು ಅಧಿಕಾರದಲ್ಲಿದ್ದಾರೆ. ಇಲ್ಲಾಂದ್ರೆ ಇವರಿಗೆ ಅಧಿಕಾರ ಯಾವತ್ತೂ ಸಿಗ್ತಿರ್ಲಿಲ್ಲ. ಇವರು ಅಧಿಕಾರದಲ್ಲಿ ಇರುವೋಸ್ಕರ ಟೀಕೆ ಮಾಡ್ತಿದ್ದರ ಹೊರತಾಗಿ ಇವ್ರ ಹತ್ರ ಲವಲಿ ಲವಲೇಶವು ಒಂದು ಕಿಂಚಿತ್ತೂ ಇವ್ರ ಹತ್ರ ಆತ್ಮಸಾಕ್ಷಿ ಅನ್ನೋದಿಲ್ಲ. ಪರಿಶಿಷ್ಟ ವರ್ಗಗಳ ಹಣ ವಾಪಸ್ ತಗೊಂಡ್ರಿ ಅಂತ ನೀವು ಹೇಳ್ತಾ ಇದ್ದೀರಿ. ನೀವು ಪರಿಶಿಷ್ಟ ವರ್ಗಗಳ ಬಗ್ಗೆ, ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದೀರಿ ಅಂತ ನಾನು ಹೇಳ್ತೀನಿ. ಇವತ್ತು ಅವ್ರ ಕಲ್ಯಾಣನೇ ನಿಮಗೆ ಬೇಕಾಗಿಲ್ಲ. ಜಂತರ್ ಮಂತರ್ನಲ್ಲಿ ಪ್ರಧಾನಮಂತ್ರಿಗಳ ನಿವಾಸದಿಂದ ಕೇವಲ ಐದುನೂರು ಅಡಿಯಲ್ಲಿ ಇವತ್ತು ಐದು ವರ್ಷ ಹಿಂದೆ ಈ ದೇಶದ ಸಂವಿಧಾನವನ್ನ, ಈ ದೇಶದ ಕೊಟ್ಟಂತ ಒಂದು ಸಂವಿಧಾನವನ್ನ, ಬಾಬಾ ಸಾಹೇಬರು ಕೊಟ್ಟಂತ ಒಂದು ಸಂವಿಧಾನವನ್ನು ಸುಟ್ಟು ಹಾಕ್ತಾರೆ. ಇವತ್ತಿನ ಇವತ್ತಿನ ತನ ಅವ್ರಿಗೆ ನೀವು ಹಿಡಿದಿಲ್ಲ, ಅವ್ರ ಮೇಲೆ ಒಂದು ಎಫ್ ಐ ಆರ್ ಇಲ್ಲ, ಅವ್ರು ಯಾರು ಅನ್ನೋದಿಲ್ಲ, ಅದ್ರ ಬಗ್ಗೆ ತನಿಖೆ ಇಲ್ಲ.
ಎಷ್ಟು ಜನ ಪರಿಶಿಷ್ಟರ ಕಲ್ಯಾಣ ಕೆಲಸಗಳನ್ನು ಮಾಡಿದಿರಿ ನೀವು? ಇವತ್ತಿದೇ ಕರ್ನಾಟಕ ಸರ್ಕಾರ T S P S S S C P ಯೋಜನೆ ತಂದಿದ್ದು ಕರ್ನಾಟಕ ಸರ್ಕಾರ. ಮಹಾದೇವಪ್ಪನವರು, ಸಿದ್ದರಾಮಯ್ಯನವರು ಹೆಗಲಿಗೆ ಹೆಗಲು ಕೊಟ್ಟು ಇವತ್ತು ಪರಿಶಿಷ್ಟ ವರ್ಗದವರ ಕಲ್ಯಾಣಕ್ಕಾಗಿ ಅವರು ಹೋರಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಪರಿಶಿಷ್ಟರ ಬಗ್ಗೆ ಒಂದು ನ್ಯಾಯಾಲಯದ ತೀರ್ಪು ವ್ಯತಿರಿಕ್ತವಾಗಿ ಬಂದಾಗ ಇಡೀ ಸರ್ಕಾರವನ್ನ, ಸರ್ಕಾರದ ಹಿತವನ್ನು ಬಲಿ ಕೊಟ್ಟು ಇವತ್ತು ಪವಿತ್ರ ಅನಂತ ಒಂದು ಕೇಸಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾನೂನೇ ತಿದ್ದುಪಡಿ ಮಾಡಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿಕೊಳ್ಳಕ್ಕೆ ಸಿದ್ದರಾಮಯ್ಯ ಸರ್ಕಾರ, ಮಹದೇವಪ್ಪನವರು ಜಾರಿಗೆ ತಂದರು. ಅದರಿಂದನೇ ಸರ್ಕಾರಕ್ಕೆ ಎಷ್ಟೋ ಹಿನ್ನಡೆ ಆಯಿತು ಆ ಚುನಾವಣೆಯಲ್ಲಿ. ಆದರೂ ಇವತ್ತು ಅವ್ರು ಎದೆಗುಂದದೇನೆ ಸರ್ಕಾರ ಇರಲಿ ಹೋಗ್ಲಿ, ನಾವು ಪರಿಶಿಷ್ಟರಿಗಾಗಿ, ಹಿಂದುಳಿದವರಿಗಾಗಿ, ದಲಿತರಿಗಾಗಿ ನಾವು ಕೆಲಸ ಮಾಡೇ ಮಾಡ್ತೀವಿ ಅಂತ ಹೇಳಿ ಅವ್ರು ಕೆಲಸ ಮಾಡ್ಕೊತ ಬಂದರು. ಮತ್ತೆ ಈಗ ಸರ್ಕಾರ ಬಂದಿದೆ. ಈ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ಪರಿಶಿಷ್ಟರ ಹಣ ವಾಪಸ್ ತಗೊಂಡ್ರಿ ಅಂತ ಹೇಳ್ತಾ ಇದ್ದೀರಿ. ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ದಲಿತ ಸಮುದಾಯ ಸಮುದಾಯದಿಂದ ಬಂದಂತ ಒಬ್ಬ ಮೇಧಾವಿ ಮಂತ್ರಿ, ಆ ಸಮುದಾಯದ ಮಂತ್ರಿ ಇದ್ದಾರೆ. ಅವರು ಮೊನ್ನೆ ಒಂದು ಎಲ್ಲಾ ಪತ್ರಿಕೆಗಳಲ್ಲಿ ತಮ್ಮದೊಂದು ಲೇಖನವನ್ನೇ ಬಿಡುಗಡೆ ಮಾಡಿದ್ದಾರೆ. ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ ಅವರು. ಪರಿಶಿಷ್ಟರ ಕಲ್ಯಾಣದ ಹಣ ನಾವು ವಾಪಸ್ ತಗೊಂಡಿಲ್ಲ, ನಾವು ಯಾವತ್ತೂ ಪರಿಶಿಷ್ಟರಿಗೆ ಅನ್ಯಾಯ ಮಾಡಂಗಿಲ್ಲ ಅಂತ ಹೇಳಿ ಅವ್ರು ಹೇಳಿದಾರಲ್ಲ, ಅಂಕಿ ಸಂಖ್ಯೆ ಸಮೇತ ವಿವರಿಸಿದ್ದಾರೆ. ಆದರೂ ಸಹಿತ ನೀವು ಪರಿಶಿಷ್ಟರ ಬಗ್ಗೆ ನೀವು ಟೀಕೆ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಿ ಅಂದ್ರೆ ನಾವು ಈ ಸಂದರ್ಭದಲ್ಲಿ ಅದನ್ನು ಖಂಡಿಸಬೇಕಾಗ್ತದೆ. ಇನ್ನೊಂದು ನಿಮಗೆ ನೆನಪು ಮಾಡಿಕೊಡ್ತೀನಿ ನಾನು ಬಿಜೆಪಿಯವರಿಗೆ. ಯಡಿಯೂರಪ್ಪನವರಿದ್ದಾಗ ಮುಸ್ಲಿಮರ ಬಗ್ಗೆ ಮತ್ತು ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟು ಹಣ ಇಟ್ಟಿದ್ರು ಅನ್ನೋದು ನೀವು ಸ್ವಲ್ಪ ಹಿಂದಿನ ಬಜೆಟ್ ಕಾಪಿಗಳನ್ನು ತಿರುಗಿ ನೋಡ್ಬೇಕು ನೀವು. ಇದ್ರ ಡಬಲ್ ಇಟ್ಟಿದ್ರೆ ಅವಾಗ ಅದೊಂದು ಅರ್ಥ ಮಾಡ್ಕೋಬೇಕು ನೀವು. ಬಿಜೆಪಿ ಟೀಕಾ ಮಾಡೋಕ್ಕಿಂತಲೂ ಟೀಕೆಗೋಸ್ಕರ ಟೀಕೆ ಮಾಡ್ತಾ ಇದ್ರೆ ಹೊರತಾಗಿ ನಿಮ್ಗೆ ರಾಜ್ಯದ ಅಭಿವೃದ್ಧಿ ಇಲ್ಲ. ಇದು ಬಿಡ್ರಿ, ಇನ್ನೂ ಬಹಳ ಕೆಲಸ ಅದಾವ. ಸರ್ಕಾರ ಎಲ್ಲಿ ತಪ್ಪು ಮಾಡ್ತಾ ಇದೆ, ಸರ್ಕಾರ ಯಾರಿಗೆ ಬಜೆಟ್ದಲ್ಲಿ ಅನ್ಯಾಯ ಮಾಡಿದೆ, ಯಾವ ಇಲಾಖೆಗೆ ಏನ್ ಮಾಡಿದೆ, ಅಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಅಲ್ಲಿ ಏನ್ ಕೊಡ ಕುಂದು ಕೊರತೆ ಇದೆ, ಇದ್ರ ಬಗ್ಗೆನೂ ವಿರೋಧ ಪಕ್ಷದ ಕೆಲಸ ಇದೆ. ಇದನ್ನು ಹೇಳುದನು ಬರೇ ಮುಸ್ಲಿಮರನ್ನ ಟೀಕೆ ಮಾಡೋದು ಒಂದು ಕೆಲಸ ಇಲ್ಲ ವಿರೋಧ ಪಕ್ಷದ್ದು. ವಿರೋಧ ಪಕ್ಷದವ್ರ ಕೆಲಸ ಏನಂದ್ರೆ ಬಜೆಟ್ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಅದ್ರ ಬಗ್ಗೆ ತಾರತಮ್ಯ ಆಗಿದೆ, ಎಲ್ಲಿ ಅದು ಸರಿಪಡಿಸಬೇಕು ಅನ್ನೋದು ಸಲಹೆನೂ ಕೊಡ್ಬೇಕು ನೀವು ಸರ್ಕಾರಕ್ಕೆ. ಕೇವಲ ಮುಸ್ಲಿಮರು ಟೀಕೆ ಮಾಡೋದು ಅಷ್ಟೇ ಅಲ್ಲ ಇದು ಬಜೆಟ್ ಬಗ್ಗೆ.
ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳುವುದೇನೆಂದ್ರೆ, ಒಟ್ಟಾರೆ ನೀವು ನಿಮ್ಮ ಧ್ಯೇಯ ಮುಸ್ಲಿಮರು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಪರಿಶಿಷ್ಟರು ಅಭಿವೃದ್ಧಿ ದೃಷ್ಟಿಯಿಂದ ಹಿನ್ನಡೆ ಆಗಬೇಕು. ಅದಕ್ಕೆ ನಾವು ಸರ್ಕಾರಕ್ಕೆ ಹೆದರಿಸಬೇಕು, ಇವ್ರು ಯಾವ ಕೆಲಸ ಆಗಬಾರ್ದು, ಇವ್ರ ಅಭಿವೃದ್ಧಿ ಆಗಬಾರ್ದು ಅನ್ನೋ ಉದ್ದೇಶ ಇದೆ ನಿಮ್ದು. ಅದು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಇನ್ನು ಎಂ ಸಿ ಮುಲಾರ್ ಒಂದೆರಡು ಮಾತು.
ಕಾಂಗ್ರೆಸ್ನ ಸಮರ್ಥನೆ ಮಾಡ್ಕೋತೀರಿ, ಇನ್ನೊಂದ್ ಕಡೆ ಅಲ್ ಅಲ್ಪಸಂಖ್ಯಾತರ ವಿಚಾರ, ಅನುದಾನದ ವಿಚಾರನ ಹಿಂಗ್ ಹೇಳ್ತೀರಿ.
ಅದು ನಮ್ಮ ಬೇಡಿಕೆ, ಇದು ಬಳಕೆ ಆಗ್ಲಿ ಅಂತ ಹೇಳೋದು ಬೇಡಿಕೆ. ಅದು ಬಜೆಟ್ದಾಗ ಇಟ್ಟಿದ್ದಕ್ಕೆ ಸಂತೃಪ್ತಿ ವ್ಯಕ್ತಪಡಿಸ್ತಾ ಇದ್ದೀವಿ, ಸಮರ್ಥನೆ ಮಾಡ್ತೀವಿ. ಅದನ್ನು ಬಳಕೆ ಮಾಡ್ಕೋರಿ ಅಂತ ವಿನಂತಿ ಮಾಡೋದಂಗೆ.
ಅಲ್ಲ, ಅದು ಈಗ ಇದ್ರ ಇದು ಒಂದು ಪ್ರಸ್ತಾಪ ಮಾಡಿದ್ರಿ ನೀವು. ಏನಂದ್ರಿ, ನಾಲ್ಕೂವರೆ ಸಾವಿರ ಕೊಟ್ಟಿದ್ರೆ ಯಾವಾಗಲೂ ಕಾಂಗ್ರೆಸ್ ಜೊತೆಗಿದ್ದಾರೆ ಅಂತ ಹೇಳಿ ಅಂದ್ರು. ಓಟ್ ತಗೊಳ್ತೀರಿ, ಅವ್ರಿಗೆ ಸೌಲಭ್ಯ ಕೊಡೋದಿಲ್ಲ, ನೀವು ಬಿಜೆಪಿ ಹೆದರ್ಕೊಂಡು ಅವ್ರಿಗೆ ಕೊಡೋದಿಲ್ಲ. ಅಂದ್ರೆ ನೀವು ಓಟು ಬೇಕು, ಆದ್ರೆ ಬಿಜೆಪಿ ಹೆದರಿಕೆನೂ ಬೇಕು. ಇದೆಂತ ಕಾಂಗ್ರೆಸ್ ಅದು?
ಈಗ ಮೊನ್ನೆ ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಹುತೇಕ ಎಲ್ಲಾ ಕಡೆ ಪೇಪರ್ದಾಗ ಬಂತು, ತಾವು ಓದಿರ್ಬೇಕು. ಕಾಂಗ್ರೆಸ್ನಲ್ಲಿರುವ ಆರ್ ಎಸ್ ಎಸ್ ಗೆ ಹೆಲ್ಪ್ ಮಾಡಂತ ಜನರನ್ನು ಹೊರಗೆ ಹಾಕ್ಬೇಕಂತ ಹೇಳಿದ್ದಾರೆ. ಆ ಬುದ್ಧಿಯವರು ಇಲ್ಲಿರು ಇದ್ದಾರೆ, ಅವರು ಅಧಿಕಾರದಲ್ಲಿ ಇದ್ದಾರೆ, ಅವ್ರು ಸುಧಾರಿಸ್ಬೇಕು.
ಇದಾರಲ್ಲ ರೀ, ಯಾರು ಯಾರು ಅದಾರ ಹೇಳಿ.
ಯಾರು? ಸಿದ್ದರಾಮಯ್ಯ ಅಲ್ಲ, ಇದು ಬಜೆಟ್ ಮಂಡನೆ ಮಾಡಿದ್ದು ಸಿದ್ದರಾಮಯ್ಯ
ಯಾರು ಅದಾರ ಅಂದ್ರೆ ಇದ್ದಾರೆ, ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಅಂತವ್ರು ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಅಲ್ಲಲ್ಲ ಗಣೇಶ ಸಾಹೇಬ್ರ, ಬಜೆಟ್ ಮಂಡನೆ ಮಾಡಿದ್ದು ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯ. ಅಂದ್ರೆ ನಿಮ್ ಪ್ರಕಾರ ಅವರು ಏನು ಆರ್ ಎಸ್ ಎಸ್ ಕೈಗೊಂಬೆ ಅದಾರೆ?
ಸರ್, ಸಮರ್ಥ ಸಮರ್ಥವಾದ ಒಂದು ಪ್ರಶ್ನೆ ಕೇಳಿ ನಾವು ಉತ್ತರ ಹೇಳ್ತೀವಿ.
ಅಲ್ಲ, ಸಮರ್ಥನೆ ಪ್ರಶ್ನೆಗೆ ನೀವು ನಮ್ಗೆ ಪ್ರಶ್ನೆ ಕೇಳಿದ್ರೆ ಹೆಂಗೆ?
ಸಿದ್ದರಾಮಯ್ಯನವರು ಆರ್ ಎಸ್ ಎಸ್ ಪರವಾಗದಾರ ಅಂತ ಕೇಳಿದ್ರೆ ಇದು ಈ ಇಂಥ ಪ್ರಶ್ನೆ ಕೇಳಿದ್ರೆ ಹೆಂಗ?
ಕಾಂಗ್ರೆಸ್ದಾಗ ಆರ್ ಎಸ್ ಎಸ್ ಯಾರು ಕೇಳು ಕೇಳಿ ಜಗ್ಗತ್ತೆ ಬಿಡ್ಬೇಡ.
ಅಲ್ಲ, ನಾವು ನಾವು ಪ್ರಶ್ನೆ ಕೇಳತ್ತೀವಿ, ನೀವು ಉತ್ತರ ಕೊಡ್ರಿ ಬಿಡ್ರಿ, ಅದು ವಿಚಾರ.
ಅಲ್ಲ, ನಾವು ಉತ್ತರ ಕೊಡ್ತೀವಲ್ಲ ನೋಡ್ರಿ.
ನಮ್ಮ ಪ್ರಶ್ನೆಗೆ ನೀವು ಪ್ರಶ್ನೆ ಕೇಳಬೇಡ್ರಿ.
ಸಿದ್ದರಾಮಯ್ಯನವ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಒಂದೇ ಸಮುದಾಯ ಅಲ್ಲ, ಇಡೀ ಎಲ್ಲಾ ಸಮುದಾಯದವರು ಅವ್ರ ಬೆಂಬಲಕ್ಕಿದ್ದಾರೆ. ನಾ ಹೇಳಿದ್ದ ಅರ್ಥ ಅಂದ್ರ ರಾಹುಲ್ ಗಾಂಧಿಯವರೇ ಅದನ್ನು ಮಾಡ್ತಾ ಇದ್ದಾರೆ ಕೆಲಸ. ಅಂತ ವಿಚಾರ ಇದ್ದವ್ರಿಗೂ ಇಲ್ಲಿ ಆಸ್ಪದ ಬೇಡ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅಲ್ಲ, ರಾಹುಲ್ ಗಾಂಧಿ ಹೇಳಿ,
ಒಂದ್ ನಿಮಿಷ, ನಾ ಒಂದ್ ನಿಮಿಷ ಅದು ಹೇಳ್ತೀನಿ. ಹೆದರ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿ ಒತ್ತಡಕ್ಕೆ ಮನೆಯವರು ಅದಾರ ನಮ್ಮಲ್ಲಿ, ನಮ್ಮ ಪಕ್ಷದಾಗನು ಇದಾರೆ ಬಿಜೆಪಿ ಒತ್ತಡಕ್ಕೆ ಮನೆಯವರು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಯಾರದಾರ ಪ್ರಶ್ನೆ
ಬಹಿರಂಗವಾಗಿ ಓಟ್ ತಗೊಳ್ಳುವಾಗ ಬಹಳ ಬಹಿರಂಗವಾಗಿ ತಗೋತಾರೆ, ಸಹಾಯ ಮಾಡುವಾಗ ಗುಪ್ತ ಗುಪ್ತ ಮಾಡ್ಬೇಕಂತಾರ.
ಅಲ್ಲ, ರಾಹುಲ್ ಗಾಂಧಿ
ನಮ್ ಕಾಂಗ್ರೆಸ್ದಾಗನು ಸಚಿವರು, ಶಾಸಕರುಗಳು
ಸರ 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 ರಾಹುಲ್ ಗಾಂಧಿ ಅವ್ರಿಗೆ ಹೆಲ್ಪ್ ಮಾಡ್ದಂಗ ಆಗತ್ತ. ಯಾರದಾರ ಒಂದು ಹೇಳ್ಬಿಡ್ರಲ್ಲ.
ಯಾರು ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ, ಈಗ ಡಿಕ್ಲೇರ್ ಮಾಡ್ತಾರೆ ಅವರು.
ಈಗ ಹಂಗಿದ್ರೆ ಬರೀ ನಾಲ್ಕು ನೀವು ನೀವು ಹೇಳೋ ಪ್ರಕಾರ ನೀವು ಅಲ್ಲ, ನೀವು ಗಣೇಶ ಅವ್ರೆ, ನೀವು ಹೇಳೋ ಪ್ರಕಾರ ಇಪ್ಪತ್ತೈದು ಸಾವಿರ ಕೋಟಿ ಮುಖ್ಯಮಂತ್ರಿ ಅವರೇ ಆಗಿದ್ರು, ಈ ಸಾರಿ ಮುಖ್ಯಮಂತ್ರಿ ಅವ್ರಿಗೆ ಅವರೇ ಆಗಿದ್ದಾರೆ.
ನನ್ಗೆ ಆ ಶಕ್ತಿ ಆ ಸ್ಟೇಜ್ನಾಗ ನಾ ಇಲ್ಲ, ಆ ಲೆವೆಲ್ಗೆ ನಾ ಇಲ್ಲ, ಅವರ ಹುಡುಗಿ ತೆಗಿತಾ ಇದ್ದಾರೆಲ್ಲ.
ಬರೀ ನಾಲ್ಕೂವರೆ ಸಾವಿರ ಯಾಕೆ ಕೊಟ್ರು?
ಹೌದು
ಮುಸಲ್ಮಾನರ ಪರವಾಗಿ ಓಟ್ ತಗೊಂಡು ಕನಿಷ್ಠ ಹತ್ತು ಸಾವಿರ ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ?
ಸರ್, ನಾವು ನಾವು ಅವ್ರಿಗೆ ವೈಯಕ್ತಿಕ ಡಿಮಾಂಡ್ ಮಾಡ್ತೀವಿ, ಇದು
ಅಲ್ಲ, ಡಿಮಾಂಡ್ ಇಲ್ಲ, ಅದು ಡಿಮಾಂಡ್ ಡಿಮಾಂಡ್ ಬೇಡ.
ಕೊಡಬೇಕಾಗಿತ್ತು.
ನೀವೇ ಹೇಳೋದು ಅವರು.